ನಮಸ್ಕಾರ ಗಾಯ್ಸ್, ನನ್ನ ಹೊಸ ವಿಡಿಯೋಗೆ ಸ್ವಾಗತ. ಇವತ್ತು ನಾನು ಮತ್ತೆ ಮೆಜೆಸ್ಟಿಕ್ಗೆ ಬಂದಿದ್ದೀನಿ. ಯಾಕಂದ್ರೆ ನಾನು ಲಾಸ್ಟ್ ಟೈಮು ಒಂದು ವಿಡಿಯೋನ ಮಾಡಿದ್ದೆ, ಅದು ತುಂಬಾ ವೈರಲ್ ಆಗಿತ್ತು. ಮೇಲ್ಗಡೆ ಹಾಕಿರ್ತೀನಿ, ಅದನ್ನ ನೀವು ಚೆಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಇವಾಗ ನಾನು ಅದೇ ವೇಶ್ಯಾವಾಟಿಕೆ ಮೆಜೆಸ್ಟಿಕ್ ಅಲ್ಲಿ ಇನ್ನೂ ನಡೀತಾ ಇತ್ತಾ ಇಲ್ವಾ ಅಂತ ಚೆಕ್ ಮಾಡೋಣ ಅಂತ ಬಂದಿದ್ದೀನಿ. ತುಂಬಾ ಗಲಾಟೆಗಳಾಯ್ತು, ತುಂಬಾ ನ್ಯೂಸ್ ಆಯ್ತು, ಫುಲ್ಲು ವೈರಲ್ ಆಗೋ ತರ ಎಲ್ಲ ಇಲ್ಲಿ ಜಗಳಗಳಾಗೈತೆ. ಅದಕ್ಕೆ ಇವತ್ತು ಮತ್ತೆ ಬಂದಿದ್ದೀನಿ. ಅದು ರಿಯಲ್ ಆಗಿ ಅವರು ನಿಲ್ಸವ್ರ ಇಲ್ಲ ಮತ್ತೆ ಅದನ್ನ ಮಾಡ್ತವ್ರ ಚೆಕ್ ಮಾಡೋಣ ಬನ್ನಿ.
ಈಗ ಸ್ಕೈ ವಾಕ್ ಮೇಲೆ ನಡ್ಕೊಂಡು ಹೋಗೋಣ ಅಂತ ಸ್ಟಾರ್ಟ್ ಮಾಡಿದೆ. ಹೋಗ್ತಿದ್ದಂಗೆನೆ ಒಂದಿಬ್ರು ಸೈಡಲ್ಲಿ ಕೂತ್ಕೊಂಡು ಫೋನಲ್ಲಿ ನೋಡ್ಕೊಂಡು ಮಾತಾಡ್ತಾ ಇದ್ರು. ಸರಿ ಅಂತ ಹಂಗೆ ಮುಂದಕ್ಕೆ ಪಾಸ್ ಆಗಿದ ತಕ್ಷಣ ಇವಾಗ ಒಬ್ರು ಹಿಂಗೆ ರಪ್ ಅಂತ ಪಾಸ್ ಆಯ್ತಾರೆ, ಅವರು ಕೂಡ ಅಲ್ಲಿದ್ರು. ಅದಾದ್ಮೇಲೆ ಹೆಂಗೆ ಅಂದ್ರೆ ಬ್ಯಾಕ್ ಟು ಬ್ಯಾಕ್ ಒಬ್ರು ಆದ್ಮೇಲೆ ಒಬ್ರು, ಒಬ್ರು ಆದ್ಮೇಲೆ ಒಬ್ರು, ತುಂಬಾ ಜನ ಅಂದ್ರೆ ತುಂಬಾ ಜನ ಇದ್ರು. ಬಿಫೋರ್ ಏನಿದ್ರು ಅದಕ್ಕಿಂತ ಜಾಸ್ತಿ ಜನ ಅಲ್ಲಿ ಇದ್ದಾರೆ. ಯಾವ ತರ ಆಗೋಗಿದೆ ಅಂದ್ರೆ ಅಲ್ಲಿ ಕಾಲೇಜ್ ಹುಡುಗರು ಮತ್ತೆ ಸ್ಕೂಲ್ ಹುಡುಗರೆಲ್ಲ ಓಡಾಡ್ತಾ ಇರ್ತಾರೆ. ಅಂತವ್ರು ಕೂಡ ಅಲ್ಲಿ ಬಂದು ಕಮ್ಯುನಿಕೇಶನ್ ಮಾಡ್ತಾ ಇರ್ತಾರೆ. ನೋಡಿ, ಇಲ್ಲಿ ಇವ್ರು ಬಂದು ನನ್ನ ಕರೆದ್ರು. ಆ ಟೈಮಲ್ಲಿ ಆ ಸೈಡ್ ತಿರುಗಿ ಮತ್ತೆ ಮುಂದಕ್ಕೆ ಮೂವ್ ಆದೆ. ಇಲ್ಲಿ ನೋಡ್ಬೋದು ನೀವು, ಕಾಲೇಜ್ ಹುಡುಗರೆಲ್ಲ ಅವ್ರ ಹತ್ರ ಮಾತಾಡ್ಕೊಂಡು ನಿಂತವ್ರೆ. ಇದಾಗ್ತಿದ್ದಂಗೆ ಮುಂದೆ ಇಲ್ಲೊಬ್ರು ಪಾಸ್ ಆದ್ರು. ತುಂಬಾ ಜನ ಅಂದ್ರೆ ತುಂಬಾ ಜನ, ಎಷ್ಟು ಜನ ಅಂದ್ರೆ ಒಂದ್ 20 ಜನ ಅಲ್ಲಿದ್ರು. ನಾನು ಫಸ್ಟು ನೋಡೋದಕ್ಕಿಂತ ಇವಾಗ ತುಂಬಾ ಆಗೋರೆ. ಬಟ್ ಇವಾಗ ಹೆಂಗೆ ಆಯ್ತು ಅಂದ್ರೆ ಗೊತ್ತಿದ್ದು ಯಾರು ಏನು ಮಾಡ್ಕೊಳಕ್ಕಾಗಲ್ಲ ಅನ್ನೋ ಸ್ಟೇಜ್ ವರ್ಗೂ ಬಂದಿದ್ದಾರೆ. ಅದಕ್ಕೆ ಇಲ್ಲಿ ಒಂದು ಅಷ್ಟು ಜನ ಬ್ಯಾಚ್ ವೈಸ್ ನಿಂತ್ಕೋತಾರೆ, ಇಬ್ಬಿಬ್ರು ಮೂರ್ ಮೂರ್ ಜನ ಆತರ ಎಲ್ಲ ತುಂಬಾ ನಿಂತ್ಕೊಂತಾರೆ. ಈ ವಿಡಿಯೋದಲ್ಲಿ ನೋಡ್ತಿರೋ ಹಾಗೆ ನಿಮ್ಗೆ ಕಾಣಿಸ್ತಿರ್ಬೋದು. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಗೊತ್ತಾಗಲ್ಲ, ಯಾಕಂದ್ರೆ ಅದನ್ನ ಬ್ಲರ್ ಮಾಡಿ ಕ್ಲೀನ್ ಆಗಿ ಹಾಕಿದೀನಿ ನಾನು. ಅದರಿಂದ ನಿಮ್ಗೆ ಕ್ಲಿಯರ್ ಆಗಿ ಕಾಣಿಸುತ್ತೆ, ಆರಾಮಾಗಿ ನೋಡ್ಕೊಂಡು ಹೋಗ್ಬೋದು. ಇನ್ನೊಂದು, ಇಲ್ಲಿ ಇವಾಗ ಬರ್ತೀನಿ ಅಂತ ಕೇಳಿದಾಗ ಹೋಗಿಲ್ಲ ಅಂತ ಅಂದ್ರೆ ಅಲ್ಲಿ ನಿಂತ್ಕೊಳ್ಳೋಕ್ಕೂ ಕೂಡ ಅವ್ರು ಬಿಡಲ್ಲ, ಬೈದು ಅಲ್ಲಿಂದ ಕಳಿಸೋ ತರ ಮಾತಾಡ್ತಾ ಇರ್ತಾರೆ. ನಾನು ಬೇಗ ಬೇಗ ವಿಡಿಯೋನ ಮಾಡ್ಕೊಂಡೆ, ಅವ್ರಿಗೆ ಗೊತ್ತಾಗದೇ ಇರೋ ತರ ಅಲ್ಲಿ ವಿಡಿಯೋನ ಕ್ಯಾಪ್ಚರ್ ಮಾಡ್ಬೇಕು. Because ಗೊತ್ತಾದ್ರೆ ಅಲ್ಲಿ ಫುಲ್ ದೊಡ್ಡ ಜಗಳನೇ ಮಾಡ್ತಾರೆ. ಮೇ ಬಿ ನೀವು ಬೇರೆ ವಿಡಿಯೋಸ್ ಅಲ್ಲಿ ನೋಡಿರ್ಬೋದು. ನಾನು ಕೂಡ ಒಂದು ವಿಡಿಯೋನ ಮಾಡಿದೀನಿ, ಅದರಲ್ಲೂ ಕೂಡ ನಾನು ರೆಕಾರ್ಡ್ ಮಾಡಿದೀನಿ. ಅದು ತುಂಬಾ ವೈರಲ್ ಆಯ್ತು. ಸೊ ಇವಾಗ ಅದು ಮತ್ತೆ ಹಂಗೆ ಇದೆಯಾ ಇಲ್ಲ ಚೇಂಜಸ್ ಆಗಿದೆಯಾ ಅನ್ನೋ ತರ ನಾನು
ಗೈಸ್, ತಕ್ಷಣ ಅಲ್ಲೇ ಅದಾಗಿ ಬ್ರಿಡ್ಜ್ ಇಳ್ದಿದ ತಕ್ಷಣನೇ auto ಹತ್ಕೊಂಡು ನಾನು ಮೂವ್ ಆದೆ. ಯಾಕಂದ್ರೆ ಅಲ್ಲಿ ಇರೋದು ಅಷ್ಟು ಒಳ್ಳೇದಲ್ಲ ಅನ್ನಿಸ್ತು. ಯಾಕಂದ್ರೆ ಫಸ್ಟ್ ಏನ್ ಮಾಡ್ತಾ ಇದ್ರು ಅದಕ್ಕಿಂತ ಈಗ ಡಬಲ್ ಆಗಿದ್ದಾರೆ. ಆ ಜಗಳ ಗಲಾಟೆಗಳೆಲ್ಲ ಆದ್ಮೇಲೆ ಕಮ್ಮಿ ಆಗಿರುತ್ತೆ ಅಂತ ಅನ್ಕೊಂಡಿದ್ದೆ ನಾನು. ಬಟ್ ಅಲ್ಲಿ ಇವಾಗ ಬ್ಯಾಚ್ ಬ್ಯಾಚ್ ನಿಂತ್ಕೊಂಡಿದ್ದಾರೆ. ಒಂದು ಸ್ಕೈ ವಾಕ್ ಇಳಿಯೋಷ್ಟೊತ್ತಿಗೆ ಒಂದು 20 ಜನ ನೋಡಿದೆ ನಾನು. ಹಳೆ ವಿಡಿಯೋದಲ್ಲಿ ಅಷ್ಟು ಜನ ಏನ್ ಕಾಣಿಸಿರ್ಲಿಲ್ಲ ನನ್ಗೆ. ಬಟ್ ಈ ವಿಡಿಯೋದಲ್ಲಿ ಹೆವಿ ಕಾಣಿಸಿದ್ರು, ಒಂಚೂರು ಚೇಂಜಸ್ ಆಗಿರ್ಲಿಲ್ಲ. ಅಣ್ಣ, ನೀವು ಯಾವಾಗ್ಲೂ ಅಲ್ಲೇ ಇರ್ತಾರಲ್ಲ, ನಿಮ್ಗೆ ಇದ್ರ ಬಗ್ಗೆ ಏನಾದ್ರು ಐಡಿಯಾ ಇದೆಯಾ?
ನಾವು ಮಾಮೂಲಿ ಅಲ್ಲೇ ಬಾಡಿಗೆ ಹೊಡೆಯೋದು. ಎಷ್ಟೊಂದ್ ಜನ ನಾವು ಹೊಟ್ಟೆಪಾಡ್ ನಡಿಬೇಕು. ಅದ್ರಿಂದ ನಾವು ಎಷ್ಟೋ ಜನ ಡ್ರಾಪ್ ಡ್ರಾಪ್ ಮಾಡಿ ಅಂತಾರೆ, ಲಾಡ್ಜ್ಗಳಿಗೆ ಡ್ರಾಪ್ ಮಾಡಿದೀವಿ.
ಅಂದ್ರೆ ನೀವು ಡ್ರಾಪ್ ಮಾಡಿದಾಗ ಯಾವ ತರ ನಡೆಯುತ್ತಣ್ಣ ಅಲ್ಲಿ?
ಅಲ್ಲಿ ಅಲ್ಲಿ ಬಂದು ಇದು ಮಂಗಳಮುಖಿ ಅವ್ರು ಇರ್ತಾರಲ್ಲ, ಅವರು ಅವ್ರನ್ನ ಹುಡುಗರ್ನ ಪಿಕ್ ಮಾಡ್ಕೊ ಬರ್ತಾರೆ.
ಹಾ.
ಅಲ್ಲಿಂದ ಪಿಕ್ ಮಾಡ್ಕೊಂಡ್ ಬಂದ್ಮೇಲೆ ನಮ್ಮ ಆಟೋದಲ್ಲೇ ಕುತ್ಕೊಂಡ್ ಮಾತಾಡ್ತಾ ಇರ್ತಾರೆ.
ಹಾ.
ಈ ತರ ಲಾಡ್ಜ್ ಹೋಗೋಣ, ಲಾಡ್ಜ್ ಅಲ್ಲಿ ಹುಡುಗಿರ್ ಇದ್ದಾರೆ, ಆಂಟಿರ್ ಇದ್ದಾರೆ, ಒಬ್ಬೊಬ್ರಿಗೆ ಒಂದೊಂದ್ ರೇಟ್ ಇರುತ್ತೆ ಅಂತ ಹಿಂದೆನೆ ಕುತ್ಕೊಂಡ್ ಮಾತಾಡ್ತಾ ಇರ್ತಾರೆ.
ಹಾ. ಹಾ.
ನಮ್ಗೆಲ್ಲ ಕೇಳಿಸ್ತಾ ಇರುತ್ತೆ.
ಹಾ.
ನಾವ್ ಆದ್ರೂನು ಸುಮ್ನೆ ಹೋಗ್ತಾ ಇರ್ತೀವಿ, ನಮ್ಗೆ ಯಾಕ್ ಬೇಕು ಅಂದ್ಬಿಟ್ಟು ಹೋಗ್ತಾ ಇರ್ತೀವಿ. ನಮ್ಗೇನು ಡ್ರಾಪ್ ಮಾಡಿದ್ರೆ ಸಾಕು ಅಷ್ಟೇ.
ಹಾ. ಅಣ್ಣ, ಡ್ರೈವಿಂಗ್ ಡ್ರಾಪ್ ಮಾಡಕ್ ಎಷ್ಟು ಕೊಡ್ತಾರೆ ಅವ್ರ ದುಡ್ಡು?
ಆ ಡ್ರಾಪ್ ಬಂದು ಒಂದು ಅವ್ರು ಎಷ್ಟ್ ಹೇಳ್ತಾರೋ ನಾವ್ ಅದ್ರ ಮೇಲೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾತಾಡ್ಕೊಂಡು ಹೋಗ್ತೀವಿ. ಅವ್ರು ಜಾಸ್ತಿನೇ ಕೊಡ್ತಾರೆ, ಯಾಕಂದ್ರೆ ಆ ವ್ಯವಹಾರದಲ್ಲಿ ಅವ್ರಿಗೆ ಅಷ್ಟು ದುಡ್ಡು ಬರುತ್ತೆ, ಆದ್ರಿಂದ ಅವ್ರು ಜಾಸ್ತಿನೇ ಕೊಡ್ತಾರೆ.
ಹಾ.
ನಾನು ಒಂದೆರಡ್ ಟೈಮ್ ಡ್ರಾಪ್ ಮಾಡಿದೀನಿ.
ಹಾ.
ಅವ್ರು ಹತ್ತದ ಮೇಲೆ ಗೊತ್ತಾಗೋದು, ಈ ತರ ಈ ತರ ವ್ಯವಹಾರಕ್ಕೆ ಹೋಗ್ತಾವ್ರೆ, ಈ ತರ ಮಾಡ್ತಾರೆ ಅಂತ ಅವಾಗ್ಲೇ ಗೊತ್ತಾಗೋದು.
ಹಾ.
ಲಾಡ್ಜ್ಗಳ ಹತ್ರ ಡ್ರಾಪ್ ಹಾಕ್ಸ್ಕೊತಾರೆ. ಲಾಡ್ಜ್ಗೆ ಹೋದ್ಮೇಲೆ ಆ ಲಾಡ್ಜ್ ಅಲ್ಲಿ ಹುಡುಗಿರ್ ಇರ್ತಾರೆ, ಹಂಗೆ ಹಿಂಗೆ ಅಂತ ಅವ್ರು ಮಾತಾಡ್ಕೊಂಡು ಹೋಗ್ತಾ ಇರ್ತಾರೆ. ನಾವು ಅಷ್ಟೊಂದು ಅಬ್ಸರ್ವ್ ಮಾಡಕ್ ಹೋಗಲ್ಲ.
ಹಾ. ಅಂದ್ರೆ ಇವಾಗ ನೀವು ಅಲ್ಲಿ ಜಾಗಕ್ಕೆ ಹೋಗ್ತೀರಲ್ಲ, ಅಲ್ಲಿ ನಿಮ್ಗೇನು ತೊಂದ್ರೆ ಆಗಲ್ವಾ ಏನಣ್ಣ?
ಅದು ಹೇಳ್ಬೇಕಂದ್ರೆ ಅವರು ನಮ್ ಆಟೋದವ್ರಿಗೆ ಏನು ತೊಂದ್ರೆ ಮಾಡಕ್ಕಾಗಲ್ಲ.
ಹಾ.
ಯಾಕಂದ್ರೆ ಅಲ್ಲಿ ಆಟೋದವ್ರ ಸಂಘ ಜಾಸ್ತಿ ಜಾಸ್ತಿ ಜನ ಆಟೋದವ್ರು ಇದ್ದಾರೆ.
ಹೌದು.
ಒಬ್ರಿಗೆ ಏನಾರ ಇದ್ ಮಾಡಿದ್ರೆ ಅವರು ಎಲ್ಲಾರು ಬರ್ತಾರೆ auto ಡ್ರೈವರ್, ಆತರ ಒಗ್ಗಟ್ಟಿದೆ ಅಲ್ಲಿ.
ಹಾ.
ಅವ್ರ auto ಡ್ರೈವರ್ಗೆ ಏನೋ ಆತರ ಏನು ಮಾಡಕ್ಕಾಗಲ್ಲ. ಅವ್ರ ಏನಿದ್ರು ನಿಮ್ಮಂತ ಅಮಾಯಕರುಗಳ ಹತ್ರ ದುಡ್ಡು ಕಿತ್ಕೊಳ್ಳೋದು, ಈ ತರ ಮೋಸ ಮಾಡಿ ಕಳ್ಸೋದು ಆತರ ಇರ್ತಾರೆ.
ನೋಡಿದ್ರಲ್ಲ ಗೈಸ್? ಹಾ. ಹಾ.
ಅವ್ರದೇ ರೆಗ್ಯುಲರ್ auto ಡ್ರೈವರ್ಗಳು ಇರ್ತಾರೆ. ಅವ್ರೇನ್ ಮಾಡ್ತಾರೆ ಅಂದ್ರೆ ಕರ್ಕೊಂಡ್ ಹೋಗೋದು, ಕರ್ಕೊಂಡ್ ಹೋಗ್ಬಿಟ್ಟು ಎಲ್ಲೆಲ್ಲೋ ನಿಲ್ಸ್ಬಿಟ್ಟು ಅವ್ರ ಹತ್ರ ಇವಾಗ ಜನನ್ ಸೇರ್ಸ್ತೀವಿ, ಹಂಗ್ ಮಾಡ್ತೀವಿ ಹಿಂಗ್ ಮಾಡ್ತೀವಿ, ದುಡ್ಡು ಕೊಡಿ ಅಂತ ದುಡ್ಡು ಕಿತ್ಕೊಂಡ್ ಕಳ್ಸೋದು, ಆ ತರ ಮಾಡ್ತಾರೆ.
ಹಾ.
ಇನ್ ಕೆಲವರು ಈ ತರ ಬೇರೆ ಬೇರೆ ಆಟೋಗಳನ್ನ ಇಟ್ಕೊಂಡ್ ಹೋಗಿ ಅಲ್ಲಿ ಡ್ರಾಪ್ ಮಾಡ್ಸ್ಕೊತಾರೆ ಅಷ್ಟೇ.
ಹಾ. ಹಾ. ಗೈಸ್, ನೋಡಿದ್ರಲ್ಲ, ಈಗ auto ಅಣ್ಣ ಕೂಡ ಒಂದು ರಿವ್ಯೂನ ಕೊಟ್ರು ಯಾವ ತರ ಅಲ್ಲಿ ಹೋಗ್ತಾರಂತೆ. ಬಟ್ ಆಟೋದವ್ರಿಗೆ ಏನು ತೊಂದ್ರೆ ಮಾಡಲ್ಲ, ತೊಂದ್ರೆ ಮಾಡಲ್ವಂತೆ. ಅವ್ರಿಗೆ ಏನ್ ಪೇಮೆಂಟ್ ಐತೆ ಅದನ್ನ ಕೊಡ್ತಾರೆ. ಅದಾದ್ಮೇಲೆ ಅಲ್ಲಿ ಹೋದ್ಮೇಲೆ ಅವರು ಡಿಸ್ಕಷನ್ ಏನೇನೈತೆ ಅದನ್ನೆಲ್ಲ ಮಾಡ್ಕೋತಾರಂತೆ. ಬಟ್ ಯಾವುದೇ ಚೇಂಜಸ್ ಆಗಿಲ್ಲ. ಅಷ್ಟು ಜಗಳ ಆದ್ರೂ, ಅಷ್ಟು ನ್ಯೂಸ್ ಅಲ್ಲಿ ಬಂದ್ರು, ಏನಾದ್ರೂ ಆ ಸ್ಕೈ ವಾಕ್ ಮೇಲೆ ಯಾವುದೇ ರೀತಿ ಚೇಂಜಸ್ ಆಗಿಲ್ಲ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಬಾಯ್ ಬಾಯ್, ಟೇಕ್ ಕೇರ್.